ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದೇವರಗೋನಾಲ ಗ್ರಾಮದಲ್ಲಿ ಬಲಬಿಮ್ಮೇಶ್ವರ ಹಾಗೂ ಗ್ರಾಮದೇವತೆ ಜಾತ್ರಾ ಅಂಗವಾಗಿ ಅದ್ದೂರಿಯಾಗಿ ಜರುಗಿದ ಮಗ ತಂದೆ ಮಾಂಗಲ್ಯ ನಾಟಕ ಕಾರ್ಯಕ್ರಮ ಉದ್ಘಾಟಿಸಿದ ರಾಜ ವಿಜಯಕುಮಾರ ನಾಯಕ ಮತ್ತು ರಾಜ ನಾಮಪ್ಪ ನಾಯಕ ತಾತ ದಣಿ ಮಾತನಾಡಿ, ಈಗಿನ ಕಾಲಮಾನದಲ್ಲಿ ನಾಟಕ ಮರೆಯಾಗುತ್ತಿವೆ. ಆದರೆ ದೇವರಗೋನಾಲದಲ್ಲಿ ಅನೇಕ ಹಿರಿಯ ಕಲಾವಿದರು ಇದ್ದಾರೆ. ಸುಮಾರು ದಶಕಗಳಿಂದ ಒಳ್ಳೆಯ ರೀತಿ ಪ್ರದರ್ಶಿಸುತ್ತಾರೆ ಎಂದು ನುಡಿದರು. ಈ ಸಂದರ್ಭದಲ್ಲಿ ಪೂಜ್ಯ ಗುರುಗಳು ವೇಣುಗೋಪಾಲ ಸರ್ ಜೇವರ್ಗಿ, ಗುಂಡಪ್ಪ ಸೊಲ್ಲಾಪುರ, ರಮೇಶ ದೊರೆ, ಹನುಮಂತರಾಯ್ ಮಕಾಶಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಅನೇಕ ಮುಖಂಡರು ಇದ್ದರು. ಕಾರ್ಯಕ್ರಮ ನಿರೂಪಣೆ ಭೀಮರಾಯ್ ಸರ್, ವಂದನಾರ್ಪಣೆ ಶರಣು ಸರ್ ನೆರವೇರಿಸಿದರು. ಸುತ್ತಮುತ್ತಲಿನ ಅನೇಕ ಕಲಾಭಿಮಾನಿಗಳು ಆಗಮಿಸಿದರು. ಧನ್ಯವಾದ. ಹನುಮಂತ ದೊರೆ ವರದಿಗಾರರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.